ಶಿರಗಾಂವ್ ಗ್ರಾಮಸ್ಥರಿಂದ ಸ್ವಯಂ ಪ್ರೇರಿತವಾಗಿ ದೃಢ ಸಂಕಲ್ಪ, ಆರ್.ಕೆ ಮತ್ತು ಎ.ಬಿ ಅವರಿಗೆ ಸಂಪೂರ್ಣ ಬೆಂಬಲ ಘೋಷಣೆ. ಹೌದು, ಹುಕ್ಕೇರಿ ತಾಲೂಕಿನ ಶಿರಗಾಂವ್ ಗ್ರಾಮದಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಮತ್ತು ಬಿಡಿಸಿಸಿ ಬ್ಯಾಂಕ್ ಚುನಾವಣೆ ನಿಮಿತ್ತ ಪ್ರಮುಖರು ಮತ್ತು ಕಾರ್ಯಕರ್ತರು ಸಭೆ ಮಾಡಿದ್ದಾರೆ. ಸಭೆಯಲ್ಲಿ ಕತ್ತಿ ಸಾಹುಕಾರರು ವಿದ್ಯುತ್ ಸಹಕಾರಿ ಸಂಘದ ಏಳಿಗೆಗೆ ನೀಡಿದ ಕೊಡುಗೆ ಮತ್ತು ಅದನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವ ಬಗ್ಗೆ ಮತದಾರರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇನ್ನು ನಮ್ಮ ಗ್ರಾಮವು ಯಾವತ್ತೂ ಕತ್ತಿ ಸಾಹುಕಾರರಿಗೆ ಮತ್ತು ಮಾಜಿ ಸಚಿವರಾದ ಎ.ಬಿ ಪಾಟೀಲ್ ಅವರಿಗೆ ನಾವು ಬೆಂಬಲವಾಗಿರುತ್ತೇವೆಂದು ಈ ಸಭೆಯಲ್ಲಿ ಸ್ವಯಂ ಪ್ರೇರಿತರಾಗಿ ಸತ್ಯ ಪ್ರತಿಜ್ಞೆ ಮಾಡುವುದರೊಂದಿಗೆ ಎಲ್ಲ ಗ್ರಾಮಸ್ಥರು, ಮುಖಂಡರು, ಯುವಕರು, ಹಿರಿಯರೊಂದಿಗೆ ನಿರ್ಣಯ ತೆಗೆದುಕೊಂಡರು. ಈ ಸಮಯದಲ್ಲಿ ಗ್ರಾಮದ ಪ್ರಮುಖರಾದ ವಿರೂಪಾಕ್ಷಿ ಗಟ್ಟಿಗೆನ್ನವರ್, ರವೀಂದ್ರ ಪಾಟೀಲ್, ಸುರೇಶ್ ತೇರ್ನಿ, ಪ್ರಶಾಂತ್ ನಾಗನೂರಿ, ಶ್ರೀಮಂತ್ ಮಗದುಂ, ಬಸವರಾಜ್ ಸೋಮಣ್ಣವರ್, ವಿನಯ್ ಚೌಗಲ, ರಮೇಶ್ ಆಲ್ಗುರಿ, ಶ್ರೀಧರ್ ಮುನ್ನೋಳಿ, ಶ್ರೀಧರ್ ಚೌಗಲ, ಶಿವಾನಂದ ಕೆಂಚನಟ್ಟಿ, ಮಲ್ಲಿಕಾರ್ಜುನ್ ಬಸ್ತವಾಡ್, ಮಹಾಂತೇಶ್ ಮುನ್ನೋಳ್ಳಿ, ಮಹಾದೇವ್ ಶಿರಗಾಂವ್ಕರ್, ಶಿವಲಿಂಗ್ ದೊಡ್ಡಲಿಂಗಣ್ಣವರ್ ಸೇರಿದಂತೆ ಮತ್ತಿತರರ ಮುಖಂಡರ ನೇತೃತ್ವದಲ್ಲಿ ಈ ಸಭೆ ಜರುಗಿತು. Bureau report Amit Madiwala, UK27 Kannada news, Hukkeri.
ಸಹಜ ಇಲ್ಲಿ ಸಾವ್ಕಾರ ಬಂದ ಹೇಳಿದಾಗ ಇಲ್ಲಿ ಯಾರ ನಮ್ಮ ಫಕೀರ್ಗಳ ಮಾದೇವ್ರ ಮಗನ ಮದುವೆಗೆ ಬಂದಾರ. ಇಲ್ರಿ, ಇಲ್ಲೊಂದು ಗುಡಿ ಕಟ್ಟಾನ ಬಿರಾಮ್ ಗುಡಿ, ಮತ್ತು ಅದು ನಿಂತೈತಿ, ಜರ ಏನ್ರ ನೋಡಿ ಅನುಕೂಲ ಮಾಡಿ ಕೊಡ್ರಿ ಇದು. ಆಯ್ತು ಹೋಗೋಣ ನಡಿ ಅಂದ್ರೆ ಅಲ್ಲಿ ತಕ ಬಂದ್ರ, ಅಲ್ಲಿ ತಕ ಬಂದ್ರ ಬಂದು ನೋಡ್ರು, ಮತ್ತೆ ಏನು ಆಗ್ಬೇಕಾಗೈತಿ, ಮತ್ತು ಇಲ್ಲ ಈಗ ಪುಗಟ್ ಯೋಜನೆ ಭಾಳ ಅದಾವು, ಮತ್ತು ನಮ್ಮನ್ನು ಇದಾಗ ಮಾಡಬೇಡ್ರಿ ಅಂದ್ರೆ ಪುಗಟ್ಟದಂತೂ ಅದು ಇರೋದನ್ನ ಸಾವ್ಕಾರ ಏನಾರ ಮಾಡಿ ಇದು ಮಾಡಬೇಕು ಅಂದ್ವು. ಅಂದಾಗ ಏನಂದ್ರು, ಒಂದು 5 ಲಕ್ಷ ತನಕ ಹಾಕಿ ಕೊಡ್ತಾವಂದ್ರೆ, ಮತ್ತು 5 ಲಕ್ಷದಾಗ ಏನು ಆಗುದಿಲ್ಲ, ಇದ ಇನ್ನಟ್ ಏನ್ರ ನೋಡ್ರಿ ಅಂದ್ವು ಅಂತ ಅವ್ರೊಂದು ವಿಷಯ ಹೇಳ್ರು. ಅಲ್ಲಿ ಬರ್ರಿ ಅಲ್ಲೇ ಮಾತಾಡೋನು ಹೇಳ್ತಂತೇಳಿ ಅಂದ್ರೆ ಅದ್ರ ನಂತರ ಅವ್ರ ಕಮಿಟಿ ಅವರ ಇವರೆಲ್ಲ ಹೋಗಿ ಭೇಟಿ ಆದ್ವು. ಇವತ್ತಿನ ಮಿತಿಗೆ ಬೀರಾಪನ ಗುಡಿಗೆ 15 ಲಕ್ಷ ರೂಪಾಯಿ ಹಾಕಿ ಕೊಟ್ಟಿದ್ದಾರೆ. ಎಷ್ಟು ಹೇಳ್ರಿ? 15 ಲಕ್ಷ. ಇದೇನ ಮ್ಯಾಗಿನ ಕಟ್ಟಡ. ಆ ನಂತರ ಮತ್ತೊಂದು ಕೆಲಸ ಇರ್ತಾವ, ಅದು ಬ್ಯಾರೆ ಕಡೆ ಊರ್ದ ಹೋಗಿ ಬ್ಯಾರೆ ಕಡೆ ಇದಾಗೋದತ್ತ. ಆ ದಿವಸ ನಾವು ಇದ್ವಿ ಅಲ್ಲಿ. ಇದ್ದಾಗ ಇಲ್ರಿ ಮತ್ತೆ ಏನ್ರ ಚೇಂಜ್ ಆಫ್ ವರ್ಕ್ ಮಾಡಕ್ ಬರುತ್ತೆ ನೋಡ್ರಿ, ಇನ್ನ ಕೆಳಗಿನ ಕೆಲಸ ಉಳ್ದೈತಿ ಬಿರಾಪ್ ಗುಡಿ ಅಂತ ಹೇಳಿದ್ವು ಅಂತ ನೋಡೋಣಿಲ್ಲ ಅಂತ ಹೇಳಂದ್ರು. ಇಂಜಿನಿಯರ್ ಫೋನ್ ಹಚ್ಚಿದ್ರು, ಅದ್ರ ಕಡೆ ಇಂಜಿನಿಯರ್ ಕಳಿಸ್ರ. ಕೆಳಗಿನ ಬೆಡ್ಕ 10 ಲಕ್ಷ ರೂಪಾಯಿ ಹಾಕಿದಾರೆ. ಮ್ಯಾಗಿನ ಕಟ್ಟಡ 15 ಲಕ್ಷ, ಕೆಳಗಿನ ಬೆಡ್ಡ 10 ಲಕ್ಷ, 25 ಲಾಖ ಬೀರಾಪ್ ಗುಡಿಗೆ.
ಮತ್ತು ಯುವಕರು ಮತ್ತು ನನ್ನ ಗೆಳೆಯರಿಗೆ ವಂದಿಸುತ್ತಾ, ಇವತ್ತಿನ ವಿಷಯ ಏನಂದ್ರೆ election, DCC bank election, KB election, ಪೂರ್ವಭಾವಿ ಸಭೆ.
DCC bank election ಒಟ್ಟ 92 ಓಟ್ ಅದಾವ ಹುಕ್ಕೇರಿ ತಾಲೂಕದಾಗ. 92 ಓಟದಾಗ ಮ್ಯಾಜಿಕ್ ನಂಬರ್ 47. 47 ಯಾರಿಗೆ ಬೀಳ್ತಾವಲ್ಲ ಅವ್ರಿಗೆ ಗೆದ್ದಂಗ. ಅದ್ರಾಗ ಏನೈತಿ, ಮಾನ್ಯ ಹುಕ್ಕೇರಾಗ ವಿಶ್ವರಾಜ್ ಭವನದಾಗ ಸಾಕಾರ ಫಂಕ್ಷನ್ ಮಾಡ್ಯಾರ. ಅದ್ರಾಗ 75ರಿಂದ 80 ಮಂದಿ ಸಾಕಾರ ಕಡೆ ಅದಾರ. ಅದ್ರಾಗ ಕಡಿಮೆ ಅಂದ್ರು 80 ಓಟ್ರೆ ನಮ್ಗೆ ಸಾಕಾರ ಬೀಳ್ತಾವ. ಆ 92 ಓಟ್ದಾಗ ಶಿರಗಾಂವದಾಗ 2 ಓಟ್ ಅದಾವ. 1 ನಂಬರ್ ಸೊಸೈಟಿ ಓಟ್ ಅಂತ, 2 ನಂಬರ್ ಸೊಸೈಟಿ ಓಟ್ ಹೋದ ಅಂತ. ಆದಂಗ DCC bank 100ಕ್ಕೆ 2% ನಕ್ಕಿ ಐತಿ ಗೆಲುವು ಅಂಕ. ಇನ್ನು KB election ಶಿರಗಾಂವದಾಗ KBದಾಗ 630 ಓಟ್ ಅದಾವ. 630 ಓಟ್ದಾಗ 40 ವರ್ಷ ಆತ್ ನಮ್ಮ ಶಿರಗಾಂವದಾಗ ಸ್ವಾಗಾರ 85% ಓಟ್ ಬೀಳ್ತಾವ. ಯಾವ ಬೇಕಾದ ಎಲೆಕ್ಷನ್ ಆಗಲಿ, ಪ್ರತಿ ಎಲೆಕ್ಷನ್ದಾಗ 85% ಓಟ್ ಬೀಳ್ತಾವ. ಅಂದ್ರೆ ನಮ್ಮ ತಾಲೂಕದಾಗ ಅತಿ ಹೆಚ್ಚು ಓಟ್ ಬೀಳುವ ಊರಂದ್ರೆ ಶಿರಗಾಂವ್. 85% ಇನ್ನು ಯಾವ ಊರಾಗ ಬೀಳಂಗಿಲ್ಲ. ಇನ್ನು ಮುಂದ ನಾವು ಅದನ್ನ ಮಾಡ್ಬೇಕಾಯ್ತಿ. KB ಎಲೆಕ್ಷನ್ದಾಗ 90% ಓಟ್ ತಗೋಬೇಕಾಗೈತಿ. ಅಂದ್ರೆ 90% ಓಟ್ ತಗೋಬೇಕಾದ್ರೆ 500 ಓಟ್ ತಗೋಬೇಕು ನಾವು 630ದಾಗ. ಅಂದ್ರೆ ತಗೊಂಡಂದ್ರೆ ನೆಕ್ಸ್ಟ್ ನಾವು ಅಕಸ್ಮಾತ್ ಈ KB ಎಲೆಕ್ಷನ್ದಾಗ ವಿನ್ ಹಂಗ ಆಗ್ತಾವು, ಎತ್ತ ಮಂದಿ ಅಪೋಸ್ ಮಂದಿ ಠೇವಣಿ ಕಳ್ಕೊಬೇಕು. ಠೇವಣಿ ಕಳ್ಕೊಂಡ್ರೆ ಮುಂದೆ ನಮ್ಮ ಕ್ಷೇತ್ರಕ್ಕೆ ಮಗಲಿ ಕ್ಷೇತ್ರ ಯಾರೂ ಬರಂಗಿಲ್ಲ. ಒಮ್ಮೆ ಒಮ್ಮೆ ನೋಡಿ ಮುಟ್ಕೊಳಂಗ್ ಮಾಡ್ಬೇಕು. ಹೊಳೆ ಹೊಳೆ ಅವ್ರು ಬಂದ್ರು ಇವ್ರು ಬಂದ್ರು ಹೊಳ್ಳಿ ಯಾವ್ದೋ ನಮ್ಮ ಮುಖ್ಯರ ಮತ ಕ್ಷೇತ್ರ ನೆನಪಾಗಬಾರ್ದು. ಹಂಗೆ ಎಲೆಕ್ಷನ್ ಮಾಡೋದು ಒಂದು ಎಲೆಕ್ಷನ್. ಮತ್ತು DCC bank ಆಗಲಿ KB ಆಗಲಿ, KBಗೆ ಅಪ್ಪನಗೌಡ್ರ ಮತ್ತು ಬಸಗೌಡ್ರ ಅವ್ರ ಆತ್ಮಗಳು ಅದಾವ ಅಲ್ಲಿ ನೋಡತ್ತಾವ ನಮ್ಮನ್ನ ಎಲ್ಲಾರು. ಅವ್ರ ತಮ್ಮ ಜೀವನ ಮುಡಿಪಿಟ್ಟಾರ ಆ ಸಂಸ್ಥಾ ಕಟ್ಟಬೇಕಾರ. ಮತ್ತು ವಿಶ್ವನಾಥ್ ಗದ್ದೆ ಅವ್ರ ಆ ಸಂಸ್ಥಾ ಕಟ್ಟಾಗ ಅವ್ರು ಭಾಳ ಶ್ರಮ ಪಟ್ಟಾರ, ಅವ್ರ ಜೀವನ ಸವಿಸಿದಾರ. ಅಂತ ಸಂಸ್ಥಾ ಅಂದಿಂದ ನಾವು ಜೋಪಾನ ಮಾಡ್ಕೊಂಡ್ ಬಂದೆವು. ಈಗ ಹೊರಗಿನವ್ರು ಬಂದು ಯಾರ ಕಡೆ ನಮ್ಮ ಸಂಸ್ಥಾ ಕೊಟ್ಟು ಆ ಸಂಸ್ಥಾ ತೆಗಲ ತೆಗದ ನಾವು ಹೋಗೋದು ಬೇಡ. ದೊಡ್ಡ ಸಂಸ್ಥಾ ಅದ. ನಮ್ಮ ದೇಶದ ಬೆನ್ನೆಲುಬ ರೈತ. ರೈತ ಏನ್ ಬೇಕಾಯ್ತಿ? ಕರೆಂಟ್ ಬೇಕಾಯ್ತಿ. ಕರೆಂಟ್ ಎಲ್ಲಿ ಸಿಗೋದ? KEB ಸಿಗೋದು. ಅದಕ್ಕೆ ಏನ್ ಮಾಡ್ಬೇಕಾಯ್ತಿ? ನಾವು ಮೊದಲು KB ಉಳಿಸ್ಕೋಬೇಕು. ರೈತ ಬದುಕ್ಬೇಕಾದ್ರೆ ಲೈನ್ ಬೇಕು, ಲೈನ್ ಬೇಕಾದ್ರೆ KB ಉಳಿಬೇಕು. ಆ ಸಂಬಂಧ ಏನ್ ಬೇಕಾಯ್ತು? ನಾವು KB ಭಾಳ ಮುಖ್ಯ ಐತಿ. ಅದ್ರ ಸಂಬಂಧ ನಾವು KB ಉಳಿಸ್ಕೋರು. ಅದೈತಿ DCC bank ಐತಿ. DCC bank ಮುರುಗೋರ್ ಮಾಂತದನ ಆಶೀರ್ವಾದ ಐತಿ. ಅದು ಎಲ್ಲಿ ಎಲ್ಲಿ ಹೋಗಂಗಿಲ್ಲ. ಗುರುನ ಆಶೀರ್ವಾದ ಇತ್ತಂದ್ರೆ ಯಾವ ಸಂಸ್ಥೆ ಹಾಳಾಕ ಸಾಧ್ಯ ಇಲ್ಲ.
ಮತ್ತ ಉಮೇಶ್ ಕತ್ತಿ ಅವರ, ರಮೇಶ್ ಕತ್ತಿ ಅವ್ರ, ನಿಖಿಲ್ ಕತ್ತಿ ಅವ್ರು ಮಾಡಿ ಸಾಧನೆಗಳಂಗ ರಗಡ್ ಅದಾವ. ಅದ್ರಾಗ ಉಮೇಶ್ ಕತ್ತಿ ಅವ್ರ ಸಾಧನೆ ರಗಡ್ ಅದಾವ. ನಾವು ಬೆಂಗಳೂರಿಗೆ ಹೋದ್ರೆ ನಮ್ಮ ಹುಕ್ಕೇರಿ ಕ್ಷೇತ್ರ ಯಾರು ಗುರುತಿರಂಗಿಲ್ಲ. ಉಮೇಶ್ ಕತ್ತಿ ಅವ್ರ ಕ್ಷೇತ್ರ ಅಂದ್ರೆ ನಮ್ಗೆ ಗುರುತಿದ್ದಾರೆ. ಆ ಮಟ್ಟಿಗೆ ನಮ್ಮ ಕ್ಷೇತ್ರ ಬೆಳೆದೈತಿ.
ಮಾಡ್ಬೇಕಾಗೈತಿ. ಎಲ್ಲಾರು ಊರಿಗೆ ಸಾವ್ಕಾರ ಭಾಳ ಅನುಕೂಲ ಮಾಡಿದ, ನನಗೆ ಮಾಡಿದ, ನಿನಗೆ ಮಾಡಿದ, ನಮ್ಮ ಮನಿಗೆ ಮಾಡಿದ, ಇದನ್ನೆಲ್ಲ ಭಾವನಾ ತೆಗಿಯೋನು. ಯಾರು ಮಾಡ್ರು ಶಿರಗಾಂವ್ ಊರಿಗೆ ಅನುಕೂಲ ಭಾಳ ಮಾಡಿದ ಸಾವ್ಕಾರ. ಒಂದೆರಡು ಕೆಲಸ ಅಲ್ಲ, ಭಯಂಕರ ಕೆಲಸ ಮಾಡಿದ. ನಾವೇನು ಅನ್ಕೋತಾವು, ಏ ಸಾವ್ಕಾರ ಅದಾರ ಬಿಡು, ಮಾಡ್ರಿ ಮಾಡಿರ್ಬೇಕು, ಮಾಡ್ರ ನಮ್ಮ ಊರಿಗೆ ಮಾಡಿರ್ತಾರ. ನಮಗೇನಾಗೈತಿ, ನಮ್ಮ ಮನಿಗೆ ಮಾಡಿದ ನಾವು ಲೀಡ್ರುಗಳು ಅದಾರ, ಲೀಡ್ರುಗಳು ಮಾಡ್ರು ಊರಿಗೆ ಕೆಲಸ ತಂದಾರ. ಸುರೇಶ್ ಮಾವ ಆಗಲಿ, ಒಂದು ನಾಲ್ಕೈದು ಮಂದಿ ಅಲ್ಲಿ ಹೋದ್ರೂ ಊರು ಬಿಟ್ಟು ಅವ್ರ ಮನೆಗಳಿಗೆ ಏನು ಕೆಲಸ ತಂದಿಲ್ಲ ಯಾರಾಗಲಿ. ಅದನ್ನ ನಾವು ತಲೆಯಾಗ ಮನವರಿಕೆ ಮಾಡ್ಕೋಬೇಕಾಗೈತಿ. ನಾವು ವೈಯಕ್ತಿಕ ಕೆಲಸಗಳ ಮರುನು ಯಾರಿಗೇ ಆಗಲಿ ನಮ್ಮ ಮನಿಗೆ ಕೆಲಸ ಕೊಡಕ್ಕೆ ಸಾಧ್ಯ ಆಗೋದಿಲ್ಲ. ಊರಿಗೆ ಕೆಲಸ ರಗಡ್ ಕೊಟ್ಟಾರ ಸಾವ್ಕಾರ. ಅದನ್ನ ನೋಡ್ಕೊಂಡ ಎಲ್ಲಾರು ಒಮ್ಮತ್ತಿನಿಂದ ಸಾವ್ಕಾರಕ್ಕೆ ಮತ ಮಾಡೋಣ್ರಿ. ಇನ್ಕಾತಕ ಯಾವ್ದ ಸಮಿತಿ ಆಗಲಿ ಕಮಿಟಿಗಳಾಗಲಿ ನಮ್ಮ ಮರ್ಜಿ ಇರಲಿ ಮರ್ಜಿ ಇರದೇ ಇರಲಿ, ಸಾವ್ಕಾರ ಆಯ್ಕೆ ಮಾಡ್ರೆ ಒಪ್ಕೋತಿದ್ವು ನಾವು. ಇನ್ನು ನನ್ನ ಮಾಡಲಿ ನಿನ್ನ ಮಾಡಲಿ ನಮ್ಮ ಊರಾಗ ಯಾರಿಗೂ ಮರ್ಜಿ ಇರ್ತಿರ್ಕಿಲ್ಲ. ಸಾವ್ಕಾರ ಆಯ್ಕೆ ಮಾಡಿದ ಅಂದ್ರೆ ಅದನ್ನ ಮನುಷ್ಯನ ಇಟ್ಕೊಂಡು ಅವನ ಆಯ್ಕೆ ಫೈನಲ್ ಅಂದ್ ಒಪ್ಕೋತಿದ್ವು. ನಮ್ಮ ಮರ್ಜಿ ಮುರ್ಲಾರ್ದ ಒಪ್ಕೊಂಡು ಅದನ್ನ ಕಿವ್ಯಾರಿ ಕೇಳಿದೆವು, ಕಣ್ಣಾರಿ ನೋಡಿದೆವು. ಅದನ್ನು ತಿಳಿದ ಅಂಥ ಭಾವನೆಗಳಿಗೆ ನಮಗೆ ಒಳಗಾಗಲ್ದ, ಕೆಟ್ಟ ಕೆಟ್ಟ ಭಾವನೆಗಳು ಒಳಗಾಗಲ್ದ ಸಾವ್ಕಾರ್ಗ ಮತ ಹಾಕೋಣ ಮುಖಾಂತರ ಅವ್ರನ್ನ ಜಯಶಾಲಿ ಮಾಡೋಣ ಅಂತ ಹೇಳಿ ನಮಸ್ಕರಿಸಿ ಮುಗಿಸ್ತೇನೆ.
ಸೇರಿರುವ ಉದ್ದೇಶ ಒಂದೇ, ಅದು ಏನಪ್ಪಾ ಅಂತಂದ್ರ ಸನ್ಮಾನ್ಯ ರಮೇಶಣ್ಣ ಕತ್ತಿ ಹಾಗೂ ಎ.ಬಿ ಪಾಟೀಲ್ ಇರ್ಬೋದು, ರಮೇಶಣ್ಣ ಕತ್ತಿ, ನಿಖಿಲಣ್ಣ ಕತ್ತಿ ಇವರ ಒಂದು ಕೈ ಬಲಪಡಿಸುವ ಸಲುವಾಗಿ ನಾವೆಲ್ಲರೂ ಇಲ್ಲಿ ಒಂದಾಗಿ ಸೇರಿದ್ದೇವೆ. ಅದಕ್ಕಾಗಿ ನಾವು ಏನು ಮಾಡಬೇಕು, ಒಂದು ಇಲ್ಲಿ ಸಂಕಲ್ಪ ಮಾಡಬೇಕಾಗೈತಿ. ಯಾವ ಯಾವ ಅಂಶಗಳಿಗೆ ತಲೆಗೊಡದೆ ಕಿವಿಗೊಡದೆ ಅವರ ದೊಡ್ಡ ಬೆದರಿಕೆಗೆ ಹೆದರದೆ ನಾವೆಲ್ಲರೂ ಒಂದಾಗಿ ನಿಂತ ಅವರ ಕೈ ಬಲವನ್ನು ಪಡಿಸಿ ನಾವು ಪ್ರಚಂಡ ಬಹುಮತದಿಂದ ಕೆಬಿ ಚುನಾವಣೆ ಇರ್ಬೋದು, ಇವತ್ತು DCC bank ಚುನಾವಣೆ ಇರ್ಬೋದು, ಪ್ರಚಂಡ ಬಹುಮತದಿಂದ ಆರಿಸಿ ಕೊಟ್ಟದ್ದ ಅವ್ರ ಮನ ಮುಟ್ಕೊಂಡು ನೋಡ್ಬೇಕು ಎದುರಾಳಿಗಳು. ಆ ರೀತಿ ನಾವಿಲ್ಲಿ ಸಂಕಲ್ಪ ಮಾಡಬೇಕಾಗೈತಿ. ನಾವೆಲ್ಲರೂ ಕೂಡ್ಕೊಂಡ ಈ ಒಗ್ಗಟ್ಟನ್ನ ನಮ್ಮ ಶಿರಗಾಂವ್ ಗ್ರಾಮದಿಂದ ತೋರ್ಸೋನು. ನಮ್ಮ ಊರ್ದ ಹೆಸರ ಜಿಲ್ಲೆ ಒಳಗ ಗ್ರಾಮದ ಹೆಸರು ಹೆಂಗಿತ್ತಪ್ಪ ಅಂತಂದ್ರ ಶಿರಗಾಂವ್ ಗ್ರಾಮ ಅಂದ್ರ ಪ್ರಬುದ್ಧ ಊರ, ಜಾನವಂತರ ಊರ ಅಂತಕ್ಕಂಥ ಒಂದು ಸಂದೇಶ ಐತಿ. ಮಾಡಿ ಹೋಗಿದಾರ, ಹೋಗ್ಲಿ ಅವ್ರು ಹೋಗ್ಲಿ. ಅವ್ರಿಗೆ ನಾವು ನಮ್ಮ ಊರಿನಿಂದ ಒಂದು ಒಳ್ಳೆ ಸಂದೇಶ ನಾವು ಕೊಡ್ಬೇಕಾಗೈತಿ. ಕತ್ತಿ ಕುಟುಂಬಕ್ಕೆ ನಮ್ಮ ಊರಿನಿಂದ ಬಹಳ ಅನ್ಯಾಯ ಆಗೈತೆ ಅನ್ನೋದು ಅವ್ರು ತಿಳ್ಕೊಂಡಿದಾರ. ಯಾಕಂತಂದ್ರ ಎಲ್ಲಾ ಊರ ಕ್ಷೇತ್ರದೊಳಗ ಎಲ್ಲಾ ಊರ್ಕಿಂತ ನಮ್ಮ ಊರನ್ನ ಕತ್ತಿ ಕುಟುಂಬ ಬಹಳ ನಂಬಿತ್ತು. ನಾವ ಬೆನ್ನಾಗ ಚೂರಿ ಹಾಕಿದೆವು, ತಿಳಿಯೈತ್ಲ ನಾ ಹೇಳೋದು. ನಾವ ಬೆನ್ನಾಗ ಚೂರಿ ಹಾಕಿದೆವು ಅಂತಂದ್ರ ಅದು ಇನ್ನು ಮುಂದೆ ಆಗಬಾರ್ದು. ನಾವು ಅವ್ರನ್ನ ಎತ್ತಿ ಹಿಡಿಯೋನು, ಅವ್ರಿಗೆ ಗೊಂಟಿರೋನು, ಏನೇ ಬಂದರೂ ಕೂಡ ಅವ್ರ ಜೊತೆನೇ ಇರ್ತಕ್ಕಂಥ ಒಂದು ಸಂಕಲ್ಪ ನಾವು ಈ ವೇದಿಕೆ ಮೂಲಕ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ.
ಕತ್ತಿ ಸಾವುಕಾರ ಅವರು, ಎ.ಬಿ ಪಾಟೀಲ್ ಅವರು ಯಾರ ಅಭ್ಯರ್ಥಿಗಳನ್ನ ಸಮಾಜದ ಕಟ್ಟ ಕಡೆ ವ್ಯಕ್ತಿಯನ್ನು ಗುರ್ತಾ ಮಾಡಿದ್ರು ಕೂಡ ಅವರನ್ನು ಪ್ರಚಂಡ ಬಹುಮತದಿಂದ ಆರಿಸ್ತಾರನು. ನಾವು ಅದ್ರೊಳಗೆ ಯಾವುದೇ ರೀತಿ ಭೇದ ಭಾವ ಮಾಡೋದಿಲ್ಲ. ಅವ್ರು ಮಾಡ್ತಾರೋ, ಅವ್ರು ಹೇಳ್ತಾರೋ, ಅವ್ರು ಹೇಳ್ದಂಗ ನಾವು ನಡ್ಕೊಂಡ ಮುಂದಿನ ಎರಡೂ ಚುನಾವಣೆಗಳಲ್ಲಿ ಅವರನ್ನು ನಾವು ಆ ಪ್ರಚಂಡ ಬಹುಮತದಿಂದ, ಅದು ನಮ್ಮ ಊರಿನಿಂದ ಹೆಚ್ಚು ಮತಗಳನ್ನು ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಯಾಕಂತಂದ್ರ ನಮ್ಮ ಊರಿಗೆ ಕೆಟ್ಟ ಹೆಸರು ಬಂದೈತಪ್ಪ ಅಂತಂದ್ರ ನಾವು ಮತ ಹೆಚ್ಚು ಕೊಟ್ಟಂತಂದ್ರ ಅದು ಅಳಕ್ಕೆ ಹೋಗ್ತೈತಿ. ಅದನ್ನು ನಾವು ಮಾಡ್ಬೇಕಾಗೈತಿ. ದಯಮಾಡಿ ತಮ್ಮೆಲ್ಲರಲ್ಲಿ ಕೈ ಮುಗಿದು ನಾನು ಕೇಳ್ಕೊರ್ದು ಒಂದಾತಂದ್ರ ಅವರ ಆಶ್ರಯದಾಗ ನಾವು ಅದೇವು, ಅವ್ರ ಜೊತೆಗೂಡಿ ನಾವೆಲ್ಲರೂ ಕೂಡ್ಕೊಂಡ ಅವರ ಏಳಿಗೆಗಾಗಿ ಮತ್ತು ನಮ್ಮ ಒಂದು ಅಭಿವೃದ್ಧಿಗಾಗಿ ನಾವು ಅವ್ರ ಜೊತೆ ಇರ್ತೇವೆ ಅಂತ ಹೇಳಿ ಈ ಮೂಲಕ ನಾನು ಒಂದೆರಡು ಮಾತನ್ನು ಹೇಳಿ ಮುಗಿಸ್ತಾ ಇದ್ದೀನಿ. ಉಮೇಶನ್ನ ಕತ್ತಿ ಅವರಿಗೆ ಸ್ವಲ್ಪ ಜೋರ್ಲೆ ಸೌಂಡ್ ಬರಬೇಕು.
ಬಾಗೇವಾಡಿ ಕೇಳ್ಬೇಕಿದ.
ರಮೇಶಣ್ಣ ಕತ್ತಿ ಅವರಿಗೆ, ಎ.ಬಿ ಪಾಟೀಲರಿಗೆ, ನಿಖಿಲಣ್ಣ ಕತ್ತಿ ಅವರಿಗೆ ತಾವೆಲ್ಲರೂ ನಿಜ ಹಾಕನ ಕೈ ಮುಂದ್ ಮಾಡ್ರಿ. ನಾನು ಹೇಳ್ತೇನು, ನೀವೆಲ್ಲರೂ ಅದೇ ರೀತಿ ನನ್ನ ಜೋರ್ಲೆನ ಹೇಳ್ಬೇಕು. ನಾವು ಶಿರಗಾಂವ್ ಗ್ರಾಮದ ನಮ್ಮ ಎಲ್ಲ ಕುಟುಂಬದ ಸದಸ್ಯರೊಂದಿಗೆ ನಮ್ಮ ಗ್ರಾಮದ ಅಭಿವೃದ್ಧಿ ಹಾಗೂ ಹುಕ್ಕೇರಿ ತಾಲೂಕಿನ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ಸಲುವಾಗಿ ಒಗ್ಗಟ್ಟಿನಿಂದ ಯಾವುದೇ ಆಶಾ ಅಂಶಗಳಿಗೆ ತಲೆಬಾಗದೆ ನಮ್ಮೂರಿನಿಂದ ಸನ್ಮಾನಿತರಾದ ಕತ್ತಿ ಕುಟುಂಬ ಹಾಗೂ ಎ.ಬಿ ಪಾಟೀಲರಿಗೆ
ಕುಟುಂಬ ಹಾಗೂ ಎ.ಬಿ ಪಾಟೀಲ್ ಅವರಿಗೆ
ದೃಢ ಸಂಕಲ್ಪ ಮಾಡಿ ಪ್ರಚಂಡ ಬಹುಮತದಿಂದ
ದೃಢ ಸಂಕಲ್ಪ ಮಾಡಿ ಪ್ರಚಂಡ ಬಹುಮತದಿಂದ
ಅವರನ್ನು ಆರಿಸಿ ತರುತ್ತೇವೆಂದು
ಅವರನ್ನು ಆರಿಸಿ ತರುತ್ತೇವೆಂದು ಈ ಮೂಲಕ
ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಪ್ರತಿಜ್ಞೆ ಮಾಡುತ್ತೇವೆ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.